ವರ್ಷದ ಮಗುವಿನ ಕತ್ತುಕೊಯ್ದು ಕೊಂದ ಪಾಪಿ ಚಿಕ್ಕಪ್ಪ,ಬಟ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ನಿಮ್ಮಕಾಯಲಹಳ್ಳಿಯಲ್ಲಿ ಘಟನೆ. ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ ಎಸ್ಪಿ ನಾಗೇಶ್. ಹೌದು, 3 ವರ್ಷದ ಮಗುವನ್ನು ಕತ್ತು ಕೊಯ್ದು ಕೊಲೆ ಮಾಡಿರುವ ಅಮಾನವೀಯ ಘಟನೆ ತಾಲೂಕಿನ ಬಟ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಇದು ಎಲ್ಲಿ ಅಂತೀರಾ? ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿ ನಂದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಿಮ್ಮಕಾಯಲಹಳ್ಳಿಯ ಗ್ರಾಮದ ಶಿರೀಷ ಮಂಜುನಾಥ್ ದಂಪತಿ ಪುತ್ರ 3 ವರ್ಷದ ಗೌತಮ್ ಹತ್ಯೆಯಾದ ಮಗು. ಅದೇ ಗ್ರಾಮದ 30 ವರ್ಷದ ರಂಜಿತ್ ಕೊಲೆ ಆರೋಪಿ. ಎಂದಿನಂತೆ ಅಣ್ಣ ಮಂಜುನಾಥ್ರವರ ಮನೆಗೆ ಬಂದ ರಂಜಿತ್ ಊಟ ಮಾಡಿ ಸಂಜೆ 5 ಗಂಟೆ ಸಮಯದಲ್ಲಿ ಗೌತಮ್ನನ್ನು ಮನೆಯ ಬಳಿ ಇರುವ ಪಾಳುಬಿದ್ದ ಹಳೆಯ ಮನೆಯೊಂದರೊಳಗೆ ಕರೆದೊಯ್ದು ಕತ್ತು ಕೊಯ್ದು ಹತ್ಯೆ ಮಾಡಿರುವುದಾಗಿ ತಿಳಿದು ಬಂದಿದೆ. ಮಂಜುನಾಥ ಅವರ ಚಿಕ್ಕಪ್ಪನ ಮಗನಾಗಿರುವ ರಂಜಿತ್ ಎಂಜಿನಿಯರಿಂಗ್ ಪದವೀಧರ. 3 ತಿಂಗಳಿನಿಂದಲೂ ನಿಮ್ಮಕಾಯಲ ಹಳ್ಳಿಯಲ್ಲಿ ಮನೆ ನಿರ್ಮಿಸುತ್ತಿದ್ದ ರಂಜಿತ್ ಮಂಜುನಾಥ ಅವರ ಮನೆಯಲ್ಲಿ ವಾಸವಿದ್ದು ಅಲ್ಲೇ ಊಟ ತಿಂಡಿ ಮಾಡುತ್ತಿದ್ದ ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಘಟನೆಯ ವಿಷಯ ತಿಳಿದ ತಕ್ಷಣ ಜಿಲ್ಲಾ ರಕ್ಷಣಾ ಅಧಿಕಾರಿಗಳಾದ DL Nagesh, additional SP Kasim Khan, DYSP Muralidhara, Batlahalli ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಆರೋಪಿ ಬಂಧನಕ್ಕೆ ಬಲೆ ಬೀಸಿದ್ದಾರೆ.
ಮಧ್ಯಾಹ್ನ ಸ್ನಾನ ಮಾಡಿಕೊಂಡು ಬಂದಿದ್ದೆ. ಫೋನ್ ಚಾರ್ಜಿಂಗ್ ಇಲ್ಲ ಅಂತಂದಿದ್ದೆ ಫೋನಲ್ಲಿ. ಅವನು ಅವರಮ್ಮ ಅಮ್ಮ ಅಮ್ಮ ಅಂತಿದ್ದ. ಸರಿ ಅಂದ್ಬಿಟ್ಟು ನಾನು ಇಲ್ಲಿ ಬಂದು ಬಿಟ್ಟೆ. 5 ನಿಮಿಷ ಕರ್ಕೊಂಡು ಹೋಗಿದ್ದೆ. 5 ನಿಮಿಷ ಹಿಂಗೆ ಹೋಗಿದ್ದಾಗ ಅವರಮ್ಮ ಟಾರ್ಚ್ ತಗೊಂಡು.
ಇಲ್ಲಿಂದ ಹುಡುಗನ ಎಲ್ಲಿ ಇವನೇ ಕರ್ಕೊಂಡು
ಹಾಂ, ಅವರಮ್ಮ ಇಲ್ಲಿ ಬಂದು ಕರ್ಕೊಂಡು ಹೋದ್ರು. ಹಿಂಗೆ ಕರ್ಕೊಂಡು ಹೋಗಿದ ತಕ್ಷಣ
ಗೌತಮ್ಗೆ ಇಲ್ಲಿಂದ ಯಾರು ಕರ್ಕೊಂಡು ಹೋದ್ರು?
ಅವರಮ್ಮ ಸರ್ ಅಂತ ಕೇಳಿದ್ರೆ, ಈ ಥರ ಗೌತಮ್ ಎತ್ಕೊಂಡು ಹೋಗಿದ್ದಾರೆ ಅಂತಂದರು. ಗೌತಮ್ ಎತ್ಕೊಂಡು ಹೋಗಿದ್ದಾರೆ ಅಂದಿದ್ದಕ್ಕೆ ನಾನು ಹೋದೆ. ಹಂಗಿಂದ ಹೋಗಿ ಅಲ್ಲಿ ಹಳೆ ಮನೆಯಲ್ಲಿ ಟಾರ್ಚ್ ತಗೊಂಡು ಹೋಗು ಅಂತಂದರು. ಟಾರ್ಚ್ ತಗೊಂಡು ಹೋಗೋಷ್ಟರಲ್ಲಿ ಈ ಥರ.